Hello everyone, welcome back to Amma of Dakshu Ram YouTube channel. ಇವತ್ತಿನ ವ್ಲಾಗ್ ಬಂದು ನಾವು ಪೊಲೀಸ್ಅಪ್ಪಾಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಪೊಲೀಸ್ಅಪ್ಪಾಜಿ ಬಂದು ನಮ್ಮ ಅತ್ತೆ ಅವರ ಅಣ್ಣ. ಹಾಗೆ ಇವತ್ತು ನಾವು ಮಾದಕ್ಕ ಮನೆಗೂ ಕೂಡ ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ. ಈ ಮನೆ ನಮ್ಮ ಅತ್ತೆಯವರ ಅಣ್ಣನ ಮನೆ ಆಗಿದೆ. ಅವರು DSP ಆಗಿದ್ದಾರೆ. ಅವರನ್ನ ನಾನು ಪೊಲೀಸ್ಅಪ್ಪಾಜಿ ಅಂತಲೇ ಕರಿತೀನಿ. ಸೊ ನೋಡಿ, ಮನೆ ಎಷ್ಟು ಚೆನ್ನಾಗಿದೆ, ಎಷ್ಟು ಶಾಂತಿಯಾಗಿದೆ, ಫುಲ್ ಎನ್ವೈರ್ನ್ಮೆಂಟ್ ಪೀಸ್ಫುಲ್ ಆಗಿದೆ. ಸೊ ನನಗಂತೂ ಭಾಳ ಇಷ್ಟ ಆಯಿತು. ಅದರಲ್ಲೂ ಉಯ್ಯಾಲೆ ತುಂಬ ಇಷ್ಟ ಆಯಿತು.
ಹೇಳಿ ನಡಪ್ಪ ಅಂತಂದು ಮಾಮ ಇರ್ಲಿಕ್ಕೆ ಅತ್ತಿ ಆಳ ಮನ್ಯಾಗ.
ಅವತ್ತಿನ ದಿನ ದಕ್ಷಿಗೆ ತುಂಬ ಜ್ವರ ಬಂದಿತ್ತು. ಸೊ ಅದಕ್ಕೆ ಅವ್ನು ತುಂಬ ಡಲ್ ಆಗಿದ್ದ. ಎಸ್, ನಾವು ಇವಾಗ ಮೇಲೆ ಹೋಗ್ತಿದ್ದೀವಿ, ಸಂಜೆ ರೂಮಿಗೆ ಹೋಗ್ತೀವಿ. ಎಸ್, ಅಪ್ಪಾಜಿಗೆ ಸಿದ್ದರಾಮಯ್ಯ ಚಿನ್ನದ ಪದಕ ಕೊಟ್ಟಿರೋದು, ರಾಷ್ಟ್ರ ಪ್ರಶಸ್ತಿ ಬಂದಿರೋದು ಅಪ್ಪಾಜಿಗೆ. ಏನ್ ಮನ? ಇವಾಗ ಎಲ್ಲಿ ಹೋಗ್ತಿದ್ದೀವಿ ನಾವು?
Yes, my favourite frame.
ತಾತ. ಇವರು ನಮ್ಮ ತಾತ.
ಇವ್ರು ನಿಮ್ಮ ತಾತನ? ಅವ್ರು ಯಾರು?
ಅವರು.
ಎಸ್, ಇವರು ಅಪ್ಪಾಜಿ, ಭರತ್ ಅವ್ರ ತಾತ, ಅಂದರೆ ನಮ್ಮ ಅತ್ತೆ ಅವ್ರ ತಂದೆ ಇದ್ದಾರೆ ಅವರು. ಹೇಳ್ರಿ, ಇದೇನಿದು? ಕಲರ್ ಕಲರ್ ಲೈಟ್ ಏನ್ರಿ?
ನಮ್ಮ ತಾತನ ಫೋಟೋ ಇದು. ಲೈಟ್ಸ್, ಕಲರ್ ಕಲರ್ ಲೈಟ್ಸ್ ಬರ್ತಿದಾವ.
ಏನು ಬರ್ತಾ ಇದ್ದಾವೆ?
ಲೈಟ್, ಕಲರ್ ಕಲರ್ ಲೈಟ್ಸ್.
ಓ.
ನೋಡಿ ಹೆಂಗ್ ಕಾಣಿಸ್ತದೆ.
ಇವಾಗ ಏನು ತೋರಿಸ್ತಾ ಇದ್ದೀರಾ? ಓಪನ್ ಆಗ್ತಿಲ್ಲ. ಎಸ್, ಬಾಲ್ಕನಿ. ನಮ್ಮ ಮನ ಯಾವಾಗಲೂ ಇಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇರ್ತಾಳೆ.
ಈ ಫಿಶಿಂಗ್ ಹೋದ್ರವೆಲ್ಲ.
ಎಸ್, ನಾವೊಂದ್ಸಲ ಬರೋಣ ಬನ್ನಿ. ಅಲ್ಲಿ ಮನ ಬಿದ್ದೋಗುತ್ ಮನ.
ಬೀಳಲ್ಲ.
ಬೀಳಲ್ಲ.
ನೆಕ್ಸ್ಟ್ ತೋರಿಸಿ.
ನೆಕ್ಸ್ಟ್ ಬನ್ನಿ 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 ಬನ್ನಿ.
Welcome to Daksh YouTube channel.
ಏ.
Next ಬನ್ನಿ, ಮನೆ ತೋರಿಸ್ತೀನಿ.
ಓ, ಇವ್ರ ಮನೆ ತೋರಿಸ್ತಾರಂತೆ ನೋಡಿ. ಕ್ಲೋಸ್ ಮಾಡೋಣ ಇದನ್ನ. ಎಸ್, ಇದು ನಮ್ಮ ಸಂಜು ಬೆಡ್ರೂಮ್. ಬಾಮನ ಬಾ.
ಬಾಯ್ ಬಾಯ್.
ಬೇಡ, ಬಾ ಬಾ. ನಮ್ಮ ಸಿಸ್ಟರ್ ಹತ್ರ ಏನೇನು ಕಲೆಕ್ಷನ್ಸ್ ಇದೆ ನೋಡೋಣ ಬನ್ನಿ. ಇದೆಲ್ಲ ಪರ್ಫ್ಯೂಮ್ ಕಲೆಕ್ಷನ್, ಲಿಪ್ಸ್ಟಿಕ್ ಕಲೆಕ್ಷನ್ಸ್. ಸಂಜು, ಏನಿದು? ಕ್ಯಾಂಡಲ್ಸ್.
ನೋಡಿ, Christmas celebrations. Merry Christmas. Next time ಬಂದಾಗ ಒಂದ್ಸಲ ಹೋಮ್ ಟೂರ್ ಮಾಡ್ತೀನಿ, ಅವಾಗ ಗೊತ್ತಾಗುತ್ತೆ ಎಲ್ಲ ಏನೇನಿದೆ ಅಂತ ಇನ್ ಡೀಟೇಲ್ಸ್ ಆಗಿ ಹೇಳ್ತೀನಿ. ಇವಾಗ ಜಸ್ಟ್ ನಾವೆಲ್ಲರ ಮನೆಗೂ ವಿಸಿಟ್ ಮಾಡ್ತಾ ಇರೋದ್ರಿಂದ. ಬಿಡು ಇಲ್ಲಿ ತಿನ್ಬಿಡು ಡಾಲ್ಫಿನ್, ಏ ತಿನ್ಬಿಡು ಡಾಲ್ಫಿನ್. ಎಸ್, ಚೆನ್ನಾಗಿದೆ ಅಲ್ಲ? ಆ್ಯಕ್ಚುಲಿ ಇದು ಸಂಜು ಬೇಕು ಅಂತಾನೆ ಈ ಥರ ಮಾಡಿಸ್ಕೊಂಡಿರೋದು ವಾಲ್ಪೇಪರ್.
ಹೌದು.
ನನಗೆ ತುಂಬ ಇಷ್ಟ ಈ ಥರ ಎಲ್ಲ ಡಿಫ್ರೆಂಟ್ ಆಗಿರ್ಬೇಕು ಅಂತ. ಚೆನ್ನಾಗಿದೆ ಅಲ್ಲ? ಅಲ್ಲಿ ನೋಡಿ, ಎಲ್ಲ ಉಸ್ಕೊಂಡಿದ್ದಾರೆ.
ಚೆನ್ನಾಗಿ ಹೋಗೋಣ ಬಾ. ಗಾರ್ಡನ್ ಹೋಗೋಣ ನಡಿ.
ಏನಿದೆ ಇಲ್ಲಿ ಮುನ?
ಇಲ್ಲಿ ಗಾರ್ಡನ್ ಇದೆ, ಬನ್ನಿ ನೋಡ್ಬನ್ನಿ.
ನೆಕ್ಸ್ಟ್ ವಿಡಿಯೋಲಿ ಏನು ತೋರಿಸ್ತೀಯಾ?
ಬೇರೆ ನನ್ನ ಕಲೆಕ್ಷನ್ ತೋರಿಸ್ತೀನಿ, next makeup collection. Bye bye.
ಭಾರಿ ಚಾನ್ಸ್ ಸಿಕ್ತು ಈ ಸಲ, 2 ದಿನ ಎಷ್ಟು ಆತ.
ಯಾಕೆ ಇಲ್ಲಿ ನಿಂತಿದ್ದೀರಾ ನೀವು?
ಎಲ್ಲ ಬೀಸಿದ್ದನ್ನೆಲ್ಲ ಅನ್ನ ಇಟ್ಟು ಕಳಿದ್ರವ್ವ ನಿನ್ನೆ.
ಯಾಕೆ ಮನ?
ಆಮೇಲೆ ಲಾಸ್ಟಿಗೆ ಬಂದವು.
I ಬಾಯ್ ಸಂಜು.
ಯಾವ ಹಾಸ್ಪಿಟಲ್? ನಮ್ದು ಕಾಲೇಜಿಗೆ ಇದೇ ಹಾಸ್ಪಿಟಲ್ ಅಂತ ಇರ್ತದೆ ನಮ್ಮದು, ನಾವು ಅಲ್ಲೇ ಹೋಗ್ಬೇಕು.
ಎಸ್, ನೋಡಿದ್ರಲ್ಲ ನಮ್ಮ ಪೊಲೀಸ್ಅಪ್ಪಾಜಿ ಮನೆ ಹೇಗಿತ್ತು ಅಂತ. ನಾವಿವಾಗ ರಾಣಿ ಮನೆಗೆ ಹೋಗ್ತಾ ಇದ್ದೀವಿ. ರಾಣಿ ಮನೆಯಿಂದ ನೆಕ್ಸ್ಟ್ ನಾವು ನೆಕ್ಸ್ಟ್ ಮಾದಕ ಮನೆಗೆ ಹೋಗ್ತೀವಿ ನೋಡಿ.
ಪರವಾಗಿಲ್ಲ.
ನೋಡಿ ನೋಡಿ.
ಏನದು?
ಇದು ಮೊಬೈಲ್ ಇತ್ತು, ಅದು ನಾನು ತಗೊಂಡೇನೆ ಚಂದ. ಇದು ಹಿಂಗ್ ಮಾಡೋದು.
ಎಸ್, ನಾವು ಅಲ್ಲಿಂದ ನಾನು ಬರೋತ್ತಷ್ಟೇ ಮಾದಕ್ಕ ಮನೆಗೆ ಹೊರಟ್ವಿ. ಅಮ್ಮ ಮತ್ತು ಪಾಪು ಮನೇಲೇ ಇದ್ದರು. ಪಾಪುಗೆ ತುಂಬ ಹುಷಾರಿರಲಿಲ್ಲ, ಸೊ ಅವರಲ್ಲೇ ಇದ್ದರು, ನಾವಷ್ಟೇ ಹೋಗಿ. ಎಸ್, ನಾವು ಇವಾಗ ಮಾದಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ನಗ್ತಾ ಇದ್ದಾರೆ ಫುಲ್ಲು, ಇಲ್ಲಿ ತನಕ ಕೇಳಿಸ್ತಾ ಇದೆ ನಗೋದು. ಎಸ್, ಬನ್ನಿ, ಅವ್ರಿಗೆ ಸರ್ಪ್ರೈಸ್ ಕೊಡೋಣ. ಬನ್ನಿ, ನಮ್ಮ ಸಲುವಾಗಿ ಏನೇನು ಮಾಡಿದ್ದಾರೆ. ವಾವ್, ಇದೇನಿದು? ಆಹಾ, ಎಷ್ಟು ಸಕ್ಕತ್ತಾಗಿ ಎಣ್ಣೆ ಬಿಟ್ಟಿದೆ. ಇದು ಓಪನ್ ಮಾಡೋದು ಹೇಗೆ? ವಾವ್, ಪಾಣಿಕೋಟ್, ಈರುಳ್ಳಿ, ನಿಂಬೆಹಣ್ಣು. ನೋಡಿದ್ರಲ್ಲ, ಚಿಕನ್, ಚಿಲ್ಲಿ ಚಿಕನ್. ಇದು ಏನಿದು? ಮಟನ್. ಇದು ಬಿರಿಯಾನಿ. ವಾವ್, ಬನ್ನಿ ಬನ್ನಿ ಬನ್ನಿ, ತಿನ್ನೋಣ. ಅಲ್ಲ ಆಯುಷ್, ಹಾಯ್ ಮಾಡು ಆಯುಷ್ ಎಲ್ರಿಗೂ. ಹಾಯ್. ಬೇಡ. ಎಸ್, ಊಟ ಮಾಡಿ ಟೀ ಕುಡಿಯಕತ್ತೀವಿ. ಈಗ 7ಕ್ಕೆ ಬಸ್ ಇದೆ. ಆ್ಯಕ್ಚುಲಿ ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಸೊ ಎಲ್ಲರ ಮನೆಗೂ ವಿಸಿಟ್ ಕೊಡ್ತಾ ಇದ್ದೀವಿ. ಪೊಲೀಸ್ ಅಪ್ಪಾಜಿ ಮತ್ತು ದೊಡ್ಡತ್ತೆ ಮನೆ, ಇವಾಗ ಮಾದಕ್ಕ ಮನೆಗೆ ಬಂದು ಕಾಫಿ ಕುಡಿತಾ ಇದ್ದೀವಿ. ಎಸ್, ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ, ಬ್ಯಾಂಗ್ಳೂರಿಗೆ. ಸೊ ಚೆನ್ನಾಗಿತ್ತಲ್ಲ ಗುಲ್ಬರ್ಗ, ಎಷ್ಟು ಎಂಜಾಯ್ ಮಾಡಿದ್ದೀನಿ ಅಂದರೆ ಸೂಪರ್. ನನಗೆ ಅದಕ್ಕೆ ಗುಲ್ಬರ್ಗಕ್ಕೆ ಬರೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತಂದರೆ ಸೂಪರಾಗಿ ನೋಡ್ಕೋತಾರೆ ನಮ್ಮ ಗಂಡನ ಮನೆಯವರು. ಬನ್ನಿ, ಕಾಫಿ ಕುಡಿಯೋಣ.
ನನ್ನ ಮುದ್ದು ಅನುಷ್ಕಾ. ಅನುಷ್ಕಾ, ಏನಾದರೂ ಮಾತಾಡು ಅನುಷ್ಕಾ.
Hi friends, please support to my Chikki channel.
ಅಲ್ಲೋಡಿ, ಧ್ರುವ ಸೈಕಲ್ ಹೊಡಿತಾ ಇದ್ದಾನೆ. ಹೇ ಧ್ರುವ. ಅಲ್ಲಿ ಆಯುಷ್ ಮತ್ತು ಅಣ್ಣ ಅಲ್ಲಿದ್ದಾರೆ ದೂರ. ಆಪೋಸಿಟ್ ಪಾರ್ಕ್ ಇದೆ. ಸಿ, ನಮ್ಮ ಹುಡುಗಿ ನಿಂತಿದ್ದಾಳೆ ಇಲ್ಲೋಡಿ.
Hi friends, welcome back to Amma of Daksh Ram YouTube channel. ಹೀಗೆ ನೋಡ್ತಾ ಇರಿ, ತುಂಬ ಫನ್ನಿ ಫನ್ನಿ ವೀಡಿಯೋಸ್ನ ಬರ್ತಾ ಇರುತ್ತೆ. ಹಾಗೆ ಲೈಕ್, ಸಬ್ಸ್ಕ್ರೈಬ್ ಎಲ್ಲ ಕೊಡ್ತಾ ಇರಿ.
Thank you, thank you baby. ಎಷ್ಟು ಕ್ಯೂಟಾಗಿ ಮಾತಾಡ್ತಾಳಲ್ಲ ನಮ್ಮ ಅನುಷ್ಕಾ. ಮತ್ತೆ ಇನ್ನೇನು ಹೇಳ್ತೀಯಾ ನನಗೆ? ಎಷ್ಟು ಕ್ಯೂಟಾಗಿ ಮಾತಾಡ್ತಾಳಲ್ಲ. ನೀನೇನು ಓದ್ತಾ ಇರೋದು ಬೇಬಿ?
ನಾನು ಥರ್ಡ್ ಸ್ಟ್ಯಾಂಡರ್ಡ್ ಈಗ.
ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿರ್ತಾಳೆ. ನೋಡಿ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಸೂಪರಾಗಿ ಮಾತಾಡ್ತಾಳಲ್ಲ.
ಚಿಕ್ಕಿ, ನಿಮಗೋಸ್ಕರ ನಾನು ಡ್ಯಾನ್ಸ್ ಮಾಡ್ತೀನಿ.
ಸರಿ, ಮಾಡು.
ಕಿರವ ಮದಿರಿ. ಆಯ್ತು, ಇಷ್ಟೇ. Thank you, thank you.
Thank you. ಇಲ್ಲೋಡಿ, ಹೇಗೆ ನೋಡ್ತಿದ್ದಾಳು. Hi Ayush, bye bye. Anushka, bye.
ಮತ್ತೆ ಬಂದಾಗ ಬನ್ನಿ.
ಬರ್ತೀವಪ್ಪ, ಬಾಯ್ ಬಾಯ್ ಬಾಯ್.
ನಾವು ಅಲ್ಲಿಂದ ಬೇಗನೆ ಹೊರಟ್ವಿ ಊಟ ಮಾಡಿಕೊಂಡು. ನಮಗೆ 7ಗೆ ಬಸ್ ಇತ್ತು ಗುಲ್ಬರ್ಗದಿಂದ ಬ್ಯಾಂಗ್ಳೂರಿಗೆ. ಸೊ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಹೊರಟ್ವಿ. ಎಷ್ಟು ಚೆನ್ನಾಗಿತ್ತಲ್ಲ, ಅನುಷ್ಕಾ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ. ಅವರೆಲ್ಲರೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ. ಎಲ್ಲರೂ ನನ್ನನ್ನು ತುಂಬ ಇಷ್ಟಪಡ್ತಾರೆ ಆ್ಯಕ್ಚುಲಿ.
ಬಾಯ್ ಪಪ್ಪ. ಅಲ್ಲಿ ಮುಂದ್ ನೋಡು, ಮುಂದ್ ನೋಡು. ಮುಂದೋಗಿ, ನಿಧಾನಕ್ಕೆ ಹೋಗು. Yes, bye bye, see you.
S, ನೋಡಿದ್ರಲ್ಲ ನನ್ನ ಗುಲ್ಬರ್ಗ ಫ್ಯಾಮಿಲಿ, ಆಲ್ಮೋಸ್ಟ್ ಎಲ್ಲರ ಮನೆಗೂ ಹೋಗಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you, bye bye. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.